Welcome to our YouTube channel.
ನೋಡ್ರಪ್ಪ ಅಭಿಮಾನಿಗಳೇ, ನಾನು ಹೆಂಡ್ತಿ ನನಗೆ ಹಿಟ್ಟು ಮಾಡಿಕೊಡು ಅಂದರೆ ಮೊಬೈಲ್ ಹಿಡ್ಕೊಂಡು ಮಗಳಿಗೆ ಬಟ್ಟಾಕ್ತಿರೋದನ್ನ ವೀಡಿಯೋ ಮಾಡ್ತಾ ಕೂತವಳೆ. ಇದೇನಕ್ಕಪ್ಪ ವೀಡಿಯೋ ಮಾಡ್ತಾಳೆ ಅಂತ ನೋಡಿದ್ರೆ ಎಲ್ಲ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತಾವಳೆ. ಇಲ್ಲಿ ನೋಡಿ, ನಮ್ಮ ನಾದಿನಿ ಮೇಕಪ್ ಮಾಡ್ತಿರೋದ. ಪರವಾಗಿಲ್ಲ, ಪಸಂದಾಗಿ ಕಾಣ್ತಾವಳೆ ನನ್ನ ಮಗಳು. ನೋಡ್ರಪ್ಪ, ವ್ಯೂಸ್ ಕೊಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.
ಮಗಳು, ಏನ್ ನೋಡ್ತಿದ್ಯಾ?
ಮೇಲ್ಗಡೆ ಕ್ಯಾಮ್ರಾ ನೀನೊಂದು ಹಿಡ್ಕ ಮಾಡು.
ಮಗಳು, ಅಣ್ಣ, ಅಣ್ಣ ತುಪ್ಪ ಮಾಡಮ್ಮ. ಅಣ್ಣ ದುಬ್ಬ ಅಣ್ಣ. ಕ್ಲ್ಯಾಪ್ ಮಗಳು, ಕ್ಲ್ಯಾಪ್ ಕ್ಲ್ಯಾಪ್ ಮಾಡು. ಮಮ್ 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 ಮಮ್. ಬ ಬ ಬ ಬ ಬ.
ತಿನ್ನಿಸ್ತಾ ಇಲ್ಲ ಇಲ್ಲಿ. ಅದೇ.
Stop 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 stop. ಈಸ್ಕೊಳ್ಳಿ ಈಸ್ಕೊಳ್ಳಿ. ಅಷ್ಟು ಬೇಗನೆ ನಿಂತೋಯ್ತು. ಆಯ್, ನಿಲ್ಸೋ. ಎಷ್ಟು ಗಲಾಟೆ ಮಾಡ್ತಾಳೆ. ಮಗಳು, ಹಾಯ್ ಮಾಡು ಮಗಳು. ಏಯ್, ಏಟು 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 ಏಟು, ಏನು ಮಾಡ್ತಿದ್ಯಾ? ಬಾಯ್ಲಿ.